ಇಂದು ಜಮಖಂಡಿ ತಾಲೂಕಿನ ವೀರಶೈವ ಪಂಚಮಸಾಲಿ ಸಂಘ ಹಾಗೂ ರಾಣಿ ಚೆನ್ನಮ್ಮ ವಿದೇಶಗಳ ಸಹಕಾರಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 14/9/2025ರಂದು ರವಿವಾರ ಮುಂಜಾನೆ 10:30ಕ್ಕೆ ಜಮಖಂಡಿ ತಾಲೂಕಿನ ಪಂಚಮಸಾಲಿ ಸಮಾಜದ ಬಾಂಧವರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ವಿಶೇಷವಾಗಿ ಸಾಧನೆಗೈದ ವಿಶೇಷ ಸಾಧಕರ ಸನ್ಮಾನ ಕಾರ್ಯಕ್ರಮವನ್ನು ಮೈಗೂರು ರಸ್ತೆಯಲ್ಲಿರುವ ಪಂಚಮಸಾಲಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು, 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಮತ್ತು 90ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಹಾಗೂ ಪಿಯುಸಿಯಲ್ಲಿ 85ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಸನ್ಮಾನ ಮಾಡಲಾಗುವುದು. ಆದ್ದರಿಂದ ಮೇಲೆ ನಮೂದಿಸಿದ ಅಂಕಗಳನ್ನು ಪಡೆದ ಪ್ರತಿಭಾವಂತ ಮಕ್ಕಳು ದಿನಾಂಕ 6/9/2025ರ ಒಳಗಾಗಿ ಸೂಕ್ತವಾದ ದಾಖಲೆಯೊಂದಿಗೆ ಮೈಗೂರು ರಸ್ತೆಯಲ್ಲಿರುವ ರಾಣಿ ಚೆನ್ನಮ್ಮ ವಿವಿಧೋದ್ದೇಶಗಳ ಸಹಕಾರಿ ಸಂಘ ಜಮಖಂಡಿ ಇದರಲ್ಲಿ ಹೆಸರು ನೋಂದಾಯಿಸಬೇಕೆಂದು ಜಮಖಂಡಿ ತಾಲೂಕಿನ ವೀರಶೈವ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಪಿ.ಎನ್. ಪಾಟೀಲ್ ಹಾಗೂ ರಾಣಿ ಚೆನ್ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಪ್ರಕಾಶ್ ಪಾಟೀಲ್ ಇವರುಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಕಾಶ್ ಪಾಟೀಲ್ ಅಧ್ಯಕ್ಷರು, ಅಪ್ಪುಸಾಬ್ ಚೌಗಲ, ಮಾಲ್ತೇಶ್ ನರಸಗೌಡ, ಆರ್ ಬಿರಾದರ, ಕಾಡಪ್ಪ ಗಡಾದ್, ಬಸವರಾಜ ಬಳಿಗಾರ, ಪ್ರಭು ಚನ್ವಾಡ, ಸಂಗು ಐನಾಪುರ್, ಚಂದ್ರಶೇಖರ್ ಆಲ್ಗೂರ್ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ SM Mitra TV.
ಮಾಧ್ಯಮದವರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಸಮಾಜದ ಹಿರಿಯರು, ಬ್ಯಾಂಕಿನ ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು, ಎಲ್ಲ ಸದಸ್ಯರನ್ನು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಬಯಸಿ ನನ್ನ ಎರಡು ಮಾತು.
ಆಗಲಿ ಅಂತ ಹೇಳಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿಯಿಂದ ಕೇಳಿಕೊಂಡಿದ್ದೆ.
ಈಗ ಅರ್ಜಿ ಸಲ್ಲಿಸೋದು ಖುದ್ದಾಗಿ ಬಂದು ಇಲ್ಲೇ ಕೊಡ್ಬೇಕು.
ಮಕ್ಕಳಾಗಲಿ ಅಥವಾ ಪಾಲಕರಾಗಲಿ ಯಾರು. ಜಮಖಂಡಿ ತಾಲೂಕಾ ವೀರಶೈವ ಪಂಚಮಸಾಲಿ ಸಂಘ ಹಾಗೂ ರಾಣಿ ಚೆನ್ನಮ್ಮ ವಿವಿಧೋದ್ದೇಶಗಳ ಸಹಕಾರಿ ಸಂಘ ನಿಯಮಿತ ಜಮಖಂಡಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 14/9/25ರಂದು ರವಿವಾರ ಮುಂಜಾನೆ 10:30ಕ್ಕೆ ಜಮಖಂಡಿ ತಾಲೂಕಾ ಪಂಚಮಸಾಲಿ ಸಮಾಜ ಬಾಂಧವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಸಾಧನೆಗೈದ ವಿಶೇಷ ಸಾಧಕರ ಸನ್ಮಾನ ಕಾರ್ಯಕ್ರಮಗಳನ್ನು ಮೈಗೂರು ರಸ್ತೆಯಲ್ಲಿರುವ ಪಂಚಮಸಾಲಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು ಮತ್ತು 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 90%ರಷ್ಟು.
90ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರಿಗೆ ಮತ್ತು PUCಯಲ್ಲಿ 80%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಸನ್ಮಾನ ಮಾಡಲಾಗುವುದು. ಆದ್ದರಿಂದ ಪ್ರತಿಭಾವಂತ ಈ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಾಗಲಿ ಅವರ ಪಾಲಕರಾಗಲಿ ದಿನಾಂಕ 6/9/25ರ ಒಳಗಾಗಿ ಅಂಕಗಳ ಪಟ್ಟಿಯೊಂದಿಗೆ ತಮ್ಮ ಅರ್ಜಿಗಳನ್ನು ಈ ರಾಣಿ ಚೆನ್ನಮ್ಮ ವಿದ್ಯುದ್ದೇಶ ಸಂಘದ CEO ಇವರ ಕಡೆಗೆ ಸಲ್ಲಿಸತಕ್ಕದ್ದು. ಇನ್ನೊಂದು ವಿಶೇಷ ಇದರಲ್ಲಿ ಅಂದರೆ, PUCಯಲ್ಲಿ ಆಗಲಿ SSLCಯಲ್ಲಿ ಆಗಲಿ 1, 2, 3 ರ್ಯಾಂಕ್ ಪಡೆದಂಥ ನಮ್ಮಲ್ಲಿ ಬಂದ ಅರ್ಜಿಗಳಲ್ಲಿ ಯಾರು ಹೆಚ್ಚಿನ ಅಂಕವನ್ನು ಪಡೆದಿರ್ತಾರೆ, ನಾವು ಸ್ಕೂಲದಲ್ಲಿ ಅಥವಾ ರಾಜ್ಯದಲ್ಲಿ ಅಲ್ಲ, ನಮ್ಮಲ್ಲಿ ಬಂದ ಪ್ರತಿಭಾವಂತ ವಿದ್ಯಾರ್ಥಿಗಳ ಅಂಕಗಳಲ್ಲಿ ಯಾರು ಹೆಚ್ಚಿಗೆ ಪಡೆದಿರ್ತಾರೆ, ಹೆಚ್ಚಿಗೆ ಪಡೆದಂಥ ವಿದ್ಯಾರ್ಥಿಗೆ 1ನೇ ನಂಬರ್ ವಿದ್ಯಾರ್ಥಿಗೆ 15,000 ರೂಪಾಯಿ ಮತ್ತು 2ನೇ ನಂಬರ್ ವಿದ್ಯಾರ್ಥಿಗೆ 10,000 ಹಾಗೂ 3ನೇ ನಂಬರ್ನ ವಿದ್ಯಾರ್ಥಿಗೆ 5,000 ರೂಪಾಯಿ ಕ್ಯಾಶ್ ಘೋಷಣೆ ಮಾಡುತ್ತೆ. ಅವರ ಮುಂದಿನ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ನಮ್ಮ ಹಣದ ಸಹಾಯವನ್ನು ನೀಡುವುದು ನಮ್ಮ ಸಮಾಜದ ಹಾಗೂ ಬ್ಯಾಂಕಿನ ಎಲ್ಲ ನಿರ್ದೇಶಕ ಮಂಡಳಿಯವರು ನಿರ್ಣಯ ಕೈಗೊಂಡಿದ್ದಾರೆ. ಅದನ್ನು ಹೆಚ್ಚಿನ SSLCಗೆ ಪ್ರತ್ಯೇಕವಾಗಿ 3 ಬಹುಮಾನ, ಇದು 15, 10, 5. ಅದೇ ರೀತಿ PUC ಅವರಿಗೆ ಕೂಡ 15, 10, 5, ಈ 3 ಹಣದ ವ್ಯವಹಾರವನ್ನು ಪಾರಿತೋಷಕದೊಂದಿಗೆ ನೀಡಲಾಗುವುದು. ಸನ್ಮಾನ ಹಾಗೂ ಪಾರಿತೋಷಕದೊಂದಿಗೆ ಇದನ್ನು ನೀಡ್ತೀವಿ. ಅದಕ್ಕೆ ಪತ್ರಕರ್ತರು ದಯವಿಟ್ಟು ಇದನ್ನು ಹೆಚ್ಚಿನ ಸಹ ಇದರೊಳಗೆ ಸ್ವಲ್ಪ ಪ್ರಚಾರ ಮಾಡಿ ನಮ್ಮ ಎಲ್ಲ ವಿದ್ಯಾರ್ಥಿ.